ಹಾಯ್ ಫ್ರೆಂಡ್ಸ್, ವೆಬ್ಸೈಟ್ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಸೊ ನಾನು ಕೂಡ ಟೇಸ್ಟ್ ಮಾಡ್ತಾ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡೋಣ, ಊರಿಗೆ ಬೇರೆ ಹೋಗ್ಬೇಕು ಇವತ್ತು. ಆದರೆ ಆ ಸಿಚುವೇಷನಲ್ಲಿ ತುಂಬ ದೊಡ್ಡ ಇನ್ಸಿಡೆಂಟ್ ಆಯಿತು ಅವತ್ತಿನ ದಿನ. ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ನಿಜವಾಗ್ಲೂ ಫುಲ್ ಶಾಕು, ತುಂಬ ಸಖತ್ತಾಗಿದೆ. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದುಬಿಟ್ಟು ಸೊ ಈಗ 9:30 ಆಗ್ತಾಯಿದೆ. ಸೊ 9:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದ ಹೇಳಬೇಕು ಅಂದರೆ ಗಾಳಿ ಎಷ್ಟಿದೆ ಅಂದರೆ ಮನೆಯಲ್ಲಿರುವ ಪಾತ್ರೆ ಕೂಡ ಬೀಳ್ತಾ ಇದೆ. ವಿಂಡೋಸ್ ಎಲ್ಲ ಹಾಕಿರ್ತೀನಿ, ಬಟ್ ಔಟ್ಸೈಡ್ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ನಾನು ಕೆಲವೊಂದು ಪಾಟ್ಗಳನ್ನು ರೆಡಿ ಮಾಡಿಟ್ಟಿದ್ದೆ, ಅದು ಬೆಳಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ಎಲ್ಲ ಕೆಳಗಡೆ ಬಿದ್ದು ಒಡೆದು ಹೋಗ್ಬಿಟ್ಟಿತ್ತು. ಸೊ ಏನು ಮಾಡಿದ್ರೂ ಉಪಯೋಗ ಇಲ್ಲದೆ ಇರೋ ಕೆಲಸ ಆಯ್ತಲ್ವಾ ಅಂತೇಳ್ಬಿಟ್ಟು ಮತ್ತೆ ಅಲ್ಲೇ ಎತ್ತಿಟ್ಟಿದ್ದೀನಿ. ಅವಕ್ಕೆ ಸ್ವಲ್ಪ ಫಿಟ್ಟಿಂಗ್ ಮಾಡಿ ಕೂರಿಸ್ಬೇಕು. ಈಗೆಲ್ಲ ಬರುತ್ತಲ್ವ, ಕ್ಲಚ್ ಹಾಕ್ಬಿಟ್ಟು ಮಾಡೋದು, ಆ ಥರ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಟ್ರೈ ಮಾಡಿದೆ, ನೋಡೋಣ ನಿಲ್ಲುತ್ತಾ ಅಂತ ಹೇಳ್ಬಿಟ್ಟು, ಬಟ್ ನಿಲ್ಲಿಲ್ಲ. ಒಂದು 2-3 ಪಾಟ್ ಒಡೆದಿದೆ, ಇನ್ನೂ 2-3 ಅಷ್ಟೇ ಇದೆ. ಇನ್ನೊಂದು ಹ್ಯಾಂಗಿಂಗ್ ಪಾಟ್ಗಳು ತರಿಸ್ಬೇಕು, ಅವೇ ಚೆನ್ನಾಗಿರುತ್ತೆ. ಯಾಕಂದರೆ ಈ ಮ್ಯಾಲೆ ಇಟ್ಟರು ಕೂಡ ಕೆಳಗೆ ಎಲ್ಲಾದರೂ ಬಿದ್ದರೂ ಏನೂ ಆಗೋಲ್ಲ, ಒಂದು ಕರೆಕ್ಟಾಗಿ ಗ್ರಿಪ್ಪಲ್ಲಿ ನಿಂತ್ಕೊಂಡ್ಬಿಡುತ್ತೆ. ಹಾಗಾಗಿ ಸೊ ಆ ಥರದ್ದು ಕ್ಲಿಪ್ಗಳು ಇರುವಂತಹ ಪಾಟ್ಗಳನ್ನು ತರಿಸೋಣ ಅಂತ ಹೇಳ್ಬಿಟ್ಟು ಸೊ ಅಷ್ಟೇ ಬಿಟ್ಟಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ಪಡ್ಡು, ಚಟ್ನಿ, ಸಾರು ಮಾಡಿದ್ದೆ. ಸೊ ಎಲ್ಲರೂ ತಿಂದಿದ್ದಾರೆ, ಹೊರಗಡೆ ಹೋಗಿದ್ದಾರೆ. ಸೊ ನಾನು ಕೂಡ ಕೆಲವೊಂದು ಸೀರೆಗಳು ಬಂತು ನಿನ್ನೆ, ಎಷ್ಟು 4:30ಗೆಲ್ಲ ಒಂದಿಬ್ಬರು ಜನ ಬಂದಿದ್ದರು. ಕೆಲವೊಂದು ಸೀರೆಗಳ ಕೊಟ್ಟು ಹೋಗಿದ್ದಾರೆ, ಅವು ಕೂಡ ಇವತ್ತು ರೆಡಿ ಮಾಡಿಕೊಡ್ಬೇಕು. ಹಾಗೆ ಏನಪ್ಪ ಅಂತಂದ್ರೆ ಸೊ ಹಾಗೆ ಐಬ್ರೋಸ್ ಮತ್ತು ಫೇಶಿಯಲ್ ಕೂಡ ಮಾಡಿದ್ದೀನಿ ನಿನ್ನೆ. ನನಗೂ ಕೂಡ ಅದನ್ನು ಸ್ವಲ್ಪ ಕೆಲಸ ಆಯಿತು, ಹಾಗಾಗಿ ಪಟ ಪಟ ಅಂತ ಹೇಳಿಬಿಟ್ಟು ಅವರಿಗೂ ಮಾಡಿ ಕಳಿಸಿ ನಾನು ಎಷ್ಟಾಗಿತ್ತು ಅಂದರೆ 6 ಗಂಟೆ ಆಗಿತ್ತು ಎಲ್ಲ ಕೆಲಸ ಮಾಡಿ ಮುಗಿಸೋಷ್ಟೊತ್ತಿಗೆ 6 ಗಂಟೆಯಿಂದ. ಸೊ ಅಷ್ಟು ಪಿಕೋಫಾಲ್ ಮಾಡಿಕೊಂಡು ಮಲ್ಕೋಬೇಕಂತ ಅಂದ್ಕೊಂಡೆ, ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಈಗ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಬ್ಯಾಕ್ ಪೇನ್ ಕೂಡ ಬರ್ತಾಯಿದೆ. ಕೆಲಸ ಜಾಸ್ತಿ ಆಯಿತು ಅಂದರೆ ಬ್ಯಾಕ್ ಪೇನ್ ಬರೋದಂತೂ ಗ್ಯಾರಂಟಿ. ಸೊ ನೋಡ್ಕೊಂಡು ಮಾಡಬೇಕು ಕೆಲಸಗಳನ್ನು. ಸೊ ಬನ್ನಿ ಫ್ರೆಂಡ್ಸ್, ಈಗ ಇವತ್ತು ಬೇಗ ಬೇಗ ಅಂತ ಹೇಳಿಬಿಟ್ಟು ಅಷ್ಟು ಸೀರೆಗಳನ್ನು ನಾನು ಪಿಕೋ ಮಾಡಿಕೊಡೋದಿತ್ತು. ಸೊ ಈಗ ರೆಡಿ ಮಾಡಿಕೊಂಡು ಕಟ್ ಮಾಡಿಟ್ಟಿದ್ದೀನಿ, ಅದು ಬೇಗ ಪಿಕೋ ಮಾಡಿ ಕೊಟ್ಬಿಡ್ತೀನಿ. ಹೊರಗಡೆ ನೋಡಿ ಹೆಂಗಿದೆ ತೋರಿಸ್ತೀನಿ.
ಗಾಳಿ ನೋಡಿ ಎಷ್ಟು ಸಿಕ್ಕಾಪಟ್ಟೆ ಗಾಳಿ ಇದೆ, ಏನು ಇಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಇಲ್ಲಿ ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೀನಿ. ಏನಾದರೂ ಹೊಸದು ಮಾಡೋಣ ಅಂತಂದರೆ ಗಾಳಿಯಲ್ಲಿ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಕೆಳಗಿಟ್ಟಿರೋ ಪಾಟ್ ಕೂಡ ಕೆಳಗೆ ನಿಲ್ತಾ ಇಲ್ಲ, ಇನ್ನು ಮೇಲ್ಗಡೆ ಸಿಕ್ಸಿರೋದೆಲ್ಲ ಎಲ್ಲಿ ನಿಲ್ಲುತ್ತೆ, ಎಲ್ಲ ಒಡೆದು ಪುಡಿ ಪುಡಿ ಆಗಿಬಿಡ್ತಾ ಇದೆ.
ನೋಡೋದಲ್ವ ಎಷ್ಟು ಗಾಳಿ ಇದೆ ಅಂತೇಳಿ. ಮನೇಲಿ ಕೂಡ ಕೂತ್ಕೊಂಡ್ರು ಕೂಡ ಅಷ್ಟು ಬರ್ರ ಅಂತೇಳಿ ಗಾಳಿ ಬರ್ತಾಯಿತ್ತು. ಸೊ ಈಗ ಬೇಗ ಒಂದಿಷ್ಟು ಕೆಲಸ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ, ಓಕೆನಾ?
ಸೊ ನಾನಿವತ್ತು ಬೆಳಗ್ಗೆ ತಿಂಡಿಗೆ ಪಡ್ಡು ಮತ್ತು ಚಟ್ನಿ ಸಾಂಬಾರು ಮಾಡಿದ್ದೆ. ಎಲ್ಲರೂ ತಿಂದರು, ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟು. ಸೊ ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದ ಏನೂ ಕೂಡ ತಿಂದೇ ಇಲ್ಲ. ಟೈಮ್ ಬೇರೆ 9:30 ಮೇಲಾಗ್ತಾಯಿದೆ. ನನಗೆ ಊಟ ಸ್ವಲ್ಪ ಜಲ್ದಿನೇ ಬೇಕು. ಈಗ ಸ್ವಲ್ಪ ತಿಂಡಿ ತಿಂದು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಊಟ ಆಯಿತು. ಸೊ ಊಟ ಮುಗಿಸ್ಕೊಂಡು ಕೂತಿದ್ದೀನಿ. ಇಲ್ಲಿ ಇನ್ನೇನಿಲ್ಲ, ಕೆಲಸ ಮಾಡಬೇಕು ಅಂದ್ಕೊಂಡು ಅದನ್ನೇ ನೋಡ್ಕೊಂಡು ಕೂತ್ಕೊಂಡಿದ್ದೀನಿ. ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡೋಣ, ಊರಿಗೆ ಬೇರೆ ಹೋಗ್ಬೇಕು ಇವತ್ತು, ಹಾಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗೆ ನಿನ್ನೆ ನೈಟು ನಮ್ಮ ಯಜಮಾನ್ರು ನನಗೊಂದು ಗಿಫ್ಟ್ ತಂದು ಕೊಟ್ಟರು. ಸೊ ಅದನ್ನು ತೋರಿಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿದೆ ನೋಡಿ ಆ ಗಿಫ್ಟು. ಸೊ ಇದು ನನ್ನ ಫೇವ್ರೆಟ್ ಗಿಫ್ಟ್ ಅಂತ ಹೇಳ್ಬೋದು, because ಅವ್ರು ತಂದು ಕೊಟ್ಟಿರೋದು. ನಿನ್ನೆ 6:30ಗೇನೋ ತಂದು ಕೊಟ್ಟರು. ಬಟ್ ತೆಗೆದು ನೋಡ್ತೀನಿ, ಏನೋ ಒಂದು ಸಿಂಪಲ್ ಏನಾದರೂ ಮೂಗ್ಬಟ್ಟು ಅಥವಾ ಏನಾದರೂ ಇರ್ಬೋದು ಏನೋ ಅಂತ ಅಂದ್ಕೊಂಡೆ. ಬಟ್ ಅವರು ನಿನ್ನೆ ನನಗೆ ತಂದು ಕೊಟ್ಟಿರೋದು. So 2 gram gold, 2 gram gold. But ನನಗೆ ಅಷ್ಟೊಂದು ಐಡಿಯಾನೇ ಇಲ್ಲ ಯಾಕೆ ತಂದು ಕೊಟ್ಟರು ನಿನ್ನೆ ಅಂತ ಹೇಳ್ಬಿಟ್ಟು. ಈಗೇನೋ ನಾನಂತೂ ಬೇಡ ಇಲ್ಲ, ಆಮೇಲೆ ತೊಗೊಳ್ಳೋವಂಥ ಸಿಚುವೇಶನ್ನು ಇಲ್ಲ. ಸೊ ನನ್ನ ಹತ್ರನೇ ಸುಮಾರಿದೆ, ನಾನೇ ನಂದೇ ಹಾಕ್ಕೊಳ್ಳೋದಿಲ್ಲ. ಸೊ ಈಗ ಯಾಕೆ ತಂದು ಕೊಟ್ಟರು, ಅದರಲ್ಲೂ ಸ್ಪೆಷಲ್ 2 ಗ್ರಾಮ್ ಗಟ್ಟಿ ಗೋಲ್ಡ್ ತಂದು ಕೊಟ್ಟಿದ್ದಾರೆ ಯಾಕಂತ ಹೇಳ್ಬಿಟ್ಟು ನಾನು ಯಾರಿಗಾದರೂ ಮಾಡೋದು ಇರ್ಬೋದೇನೋ, ಮೋಸ್ಟ್ಲಿ ಅವರಿಗೆ ಎಮರ್ಜೆನ್ಸಿ ಯಾರಾದರೂ ಕೊಟ್ಟಿರ್ಬೋದು ಅನ್ನೋ, ಸೊ ಈ ಥರ ಅಂದ್ಕೊಂಡಿದ್ದೆ. ಯಾರಾದರೂ ಕೊಟ್ಟಿರ್ಬೋದು ಅಂತಂದರೆ ಇವ್ರಿಗೆ ಹೇಳಿರ್ತಾರೆ ಒಬ್ರೊಬ್ರು ಒಂದೊಂದು ಸಾರಿ, ನಮಗೆ ತರೋಕ್ಕಾಗಲ್ಲ ನೀವು ತೊಗೊಂಡು ಬನ್ನಿ ಆಮೇಲೆ ಅಮೌಂಟ್ ಹಾಕ್ತೀವಿ, ಈ ಥರ ಎಲ್ಲ ಹೇಳಿರ್ತಾರೆ. ಸೊ ನಾನು ಆ ಥರ ಅಂತ ಅಂದ್ಕೊಂಡಿದ್ದೆ. ಬಟ್ ಅದಾದಮೇಲೆ ನಾನು ಬಂದಮೇಲೆ ಕೊಟ್ಟ ಮೇಲೆ ಕೇಳಿದೆ. ಫಸ್ಟಿಗೆ ಅಷ್ಟೇ ಇಟ್ಕೊಂಡಿದ್ದೆ, ಆಮೇಲೆ ಕೇಳಿದೆ ನಾನು ಯಾಕೆ ತಂದು ಕೊಟ್ಟಿದ್ದೀರಾ ಅಂತೇಳಿ. This is for your gift in wedding anniversary day ಅಂತ ಹೇಳಿದರು. ನನಗೆ ಫುಲ್ ಶಾಕು, ಯಾಕಂದರೆ ಆ ಸಿಚುವೇಷನಲ್ಲಿ ತುಂಬ ದೊಡ್ಡ ಇನ್ಸಿಡೆಂಟ್ ಆಯಿತು. ಅವತ್ತಿನ ದಿನ ನಾವು ಸೆಲೆಬ್ರೇಟ್ ಮಾಡಲಿಲ್ಲ, ಅದಕ್ಕೋಸ್ಕರ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಒಂದು ಏನಾದರೂ ಅವತ್ತಿನ ಡೇ ಸಮಥಿಂಗ್ ಚೆನ್ನಾಗಿತ್ತು ಅಂದರೆ ಪರ್ ಡೇ ಅದು ಚೆನ್ನಾಗಿರುತ್ತೆ, ಅವತ್ತಿನ ಡೇ ನಾವು ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿರ್ತೀನಿ. ಬಟ್ ಅವತ್ತಿನ ಡೇ ಯಾವುದೂ ಸರಿಯಾಗಿ ಹೊಂದಾಣಿಕೆ ಆಗಲೇ ಇಲ್ಲ ಅಂತಂದರೆ ಎಂಥ ದೊಡ್ಡ ಫಂಕ್ಷನ್ ಆದ್ರೂ ಕೂಡ ನಾನು ಡ್ರಾಪ್ ಮಾಡಿಬಿಡ್ತೀನಿ, because ಅದು ನಮಗೆ ಯಾಕೋ ಆಗಿ ಬಂದಿಲ್ಲ ಅಂತ ಹೇಳಿಬಿಟ್ಟು. ಆ ಥರನೇ ನನ್ನ ಮೈಂಡ್ಸೆಟ್ ಇರೋದು. ಹಾಗಾಗಿ ಅಷ್ಟೊಂದು ನಾನು ಫೋರ್ಸಬಲ್ ಹಾಕಿ ಆಮೇಲೆ ನೀನು ಕರ್ಕೊಂಡು ಹೋಗಲಿಲ್ಲ, ಮಾಡಿಸ್ಲಿಲ್ಲ, ಈ ಥರ ಏನೂ ಇಲ್ಲ. ನಾರ್ಮಲ್ ಎವ್ರಿಥಿಂಗ್ ನಾರ್ಮಲ್ ಡೇ. ನಮಗೆ ಯಾವಾಗಲೂ ಆ್ಯನಿವರ್ಸರಿ ಇದ್ದ ಹಾಗೇ ಇರುತ್ತೆ ನಮ್ಮ ಲೈಫು. ಎಷ್ಟೋ ಜನ ಕೇಳ್ತಾ ಇರ್ತಾರೆ, ನೀವು ಜಗಳನೇ ಆಡೋದಿಲ್ವಾ ಅಥವಾ ನೀವು ಏನೂ ಮುನಿಸ್ಕೊಳ್ಳೋದಿಲ್ವಾ, ಅವರು ತುಂಬ ಸಮಾಧಾನವಾಗಿರ್ತಾರೆ, ಏನು ಕೆಲಸ ಹೇಳಿದ್ರು ಕೂಡ ಮಾಡ್ತಾರೆ. ಸೊ ಈ ಥರ ಎಲ್ಲ ಇರುತ್ತಲ್ವ. ಹಾಗಾಗಿ ನನಗೆ ಯಾವ ಡೇ ಕೂಡ ನನಗೆ ಇಂಥ ಡೇ ಇಂಪಾರ್ಟೆಂಟ್ ಅಂತ ಹೇಳೋದೇ ಇಲ್ಲ. ಎವ್ರಿ ಡೇ ನನಗೆ ತುಂಬಾ ಇಂಪಾರ್ಟೆಂಟ್, ತುಂಬಾ ಸ್ಪೆಷಲ್ ಅವ್ರ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡೋದು. ಹಾಗಾಗಿ ನಾನು ಅಷ್ಟೊಂದು ನೆಗ್ಲೆಕ್ಟ್ ಮಾಡಿಬಿಟ್ಟೆ ಅವತ್ತು. ಅದಾದಮೇಲೆ ಸೊ ಹೋಯ್ತು ಹೋಗಲಿ ಬಿಡು, ಅಷ್ಟೊಂದೇನು ಕೇರ್ ಮಾಡೋದು ಬೇಡ, ಮತ್ತು ನೆಕ್ಸ್ಟ್ ಇಯರ್ ಬರುತ್ತೆ ಅಥವಾ ನೆಕ್ಸ್ಟ್ ಇಯರ್ ಬರುತ್ತೆ. ಸೊ ಈ ಥರ ಅಂದ್ಕೊಂಡೆ ನಾವು ಜೀವನ ಮಾಡೋದು. ಸೊ ಅವತ್ತಿನ ಡೇ ಮಿಸ್ ಆದಮೇಲೆ ನಾವು ಕೇಳೇ ಇಲ್ಲ ಏನೂ ಕೂಡ. ಅದಾದಮೇಲೆ ಸೊ ಊರಿಗೆ ಬಂದೆ ನಾನು. ನಿನ್ನೆ ಮೊನ್ನೆ ಪೂಜೆ ಇತ್ತಲ್ವ, ಸೊ ಅದಕ್ಕೋಸ್ಕರ ಬಂದು ಆ ಪೂಜೆ ನನ್ನ ಕೆಲಸ ಏನಿದೆ ನಾನು ಮಾಡ್ಕೊಳ್ತಾ ಇದ್ದೆ. ಸೊ ನಿನ್ನೆ ನೈಟು 6:30ಗೆ ತಂದು ಕೊಟ್ರಲ್ವ, ಆವಾಗ ಅವರು ಕೂಡ ಕೇಳಿದಾಗ ಹೇಳಿದರು, ಸೊ ಈ ಆ್ಯನಿವರ್ಸರಿ ಗಿಫ್ಟ್ ಇದೆ ಇದು, ಅವತ್ತು ಕೊಟ್ಟೇ ಇಲ್ಲ ನಿನಗೆ ಅಂತ ಹೇಳ್ಬಿಟ್ಟು. ಅವತ್ತಿನ ಇನ್ಸಿಡೆಂಟ್ ಟೈಮ್ನಲ್ಲಿ ಯಾರೂ ಕೂಡ ಏನೂ ಗೆಸ್ ಮಾಡಿರಲ್ಲ ಆ ಥರ ಇನ್ಸಿಡೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವತ್ತಿನ ಡೇ ಅಂದರೆ 6:30, ಜುಲೈ 6:30ಗೆ, ಹಾಂ 6:30ಗೆ ಕಾಲ್ ಬಂತು ನಮ್ಮ ತಂಗಿ ಕಡೆಯಿಂದ, ಈ ಥರ ನಮ್ಮ ತಾತ ಡೆತ್ ಆಗಿದ್ದಾರೆ ಬಾ ಅಂತ ಹೇಳ್ಬಿಟ್ಟು. ಅಂದರೆ ನಮ್ಮ ತಾತ ಡೆತ್ ಆಗಿದ್ದಾರೆ ಅಂದರೆ ಮಾರ್ನಿಂಗ್ ಎಷ್ಟು 5 ಓ ಕ್ಲಾಕಿಗೆ ಆಗಿರ್ಬೋದು ಮೋಸ್ಟ್ಲಿ. ಸೊ ನಮಗೆ ಬಂದಿರೋದು 6 ಓ ಕ್ಲಾಕಿಗೆ ಫೋನ್ ಬಂತು. ಹಾಗಂದ ತಕ್ಷಣ ಅವತ್ತಿನ ಡೇನೇ ನಮ್ಮದು ಆ್ಯನಿವರ್ಸರಿ ಇತ್ತು. ಸೊ ಅವತ್ತು ಮಾರ್ನಿಂಗ್ ನಾವು ಕೂಡ ರೆಡಿಯಾಗಿ ಆಮೇಲೇನು ದೇವಸ್ಥಾನಕ್ಕೆ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬಂದು ನಾವು ಏನಾದರೂ ಸೆಲೆಬ್ರೇಟ್ ಮಾಡೋಣ ಅಥವಾ ಔಟ್ಸೈಡ್ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅವತ್ತಿನ ಡೇ ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಸೊ ಆ ಥರ ಇನ್ಸಿಡೆಂಟ್ ಆಗಿರೋದು ನನ್ನ ಲೈಫ್ನಲ್ಲಿ ಒಂದು ಸರಿ, ಹಾಂ ಎರಡನೇ ಸರಿ ಇದು ಲೈಫ್ನಲ್ಲಿ ಆಗಿರೋದು. ಬಟ್ ಅದು ಮರೆಯೋಕ್ಕಾಗದೇ ಇರುವಂಥ ದಿನ. ಸೊ ಅವತ್ತು ಮಾರ್ನಿಂಗ್ ನಾವು ಕೂಡ ಮಕ್ಕಳನ್ನು ಸ್ಕೂಲಿಗೆ ಕಳಿಸಿದ್ವಿ. ಸೊ ಏನೋ ಗೊತ್ತಿಲ್ಲ, ಅವತ್ತು ಕರ್ಕೊಂಡು ಹೋಗೋದು ಬೇಡ, ನಮಗೂ ಬೇಡ ಅಂತ ಅನ್ನಿಸ್ತು, ಅವ್ರಿಗೂ ಬೇಡ ಅಂತ ಅನ್ನಿಸ್ತು. ನಮ್ಮ ಅಣ್ಣನ ಫ್ಯಾಮ್ಲಿ ಕೂಡ ಬರ್ತಾಯಿತ್ತು ಊರಿಗೆ, ಅವ್ರದ್ದು ಸ್ಕೂಲಿಗೆ ಕಳಿಸಿದ್ರು, ನಾವು ಕೂಡ ನಮ್ಮ ಮಕ್ಕಳಿಗೆ ಸ್ಕೂಲಿಗೆ ಕಳಿಸಿದ್ವಿ ಇಬ್ಬರು. ಕಳ್ಸಿದ್ಮೇಲೆ ಬೆಳಗ್ಗೆ ಅವರಿಗೆ ಡಬ್ಬಿಗೆಲ್ಲ ಮಾಡಿ ಕಳಿಸ್ಬೇಕಲ್ವ, ಸೊ ಡಬ್ಬಿಗೆಲ್ಲ ಮಾಡಿ ಕಳಿಸಿದ್ವಿ. 9:30ಗೆ ಬಸ್ ಬಂದಿರೋದು, 9:10ಗೇನೋ ಬರುತ್ತೆ ಮಕ್ಕಳ ಬಸ್ಸು. ನಾವು ಹೊರಟಿದ್ದು 9:30ಗೆ. 9:30ಗೆ ಅಲ್ಲಿಂದ ಬಿಟ್ವಿ. ಒಂದು 15 ನಿಮಿಷದಲ್ಲಿ ಗುಲ್ಬರ್ಗ ದಾಟಿ ಒಂದು ಪೊಲೀಸ್ ಸ್ಟೇಷನ್ ಇದೆ, ಜೈಲು, ಅಲ್ಲಿ ಒಂದು ಹಂಪ್ಸ್ ಇದೆ, ಓಕೆನಾ. ಆ ಹಂಪ್ಸಲ್ಲಿ ಬರಬೇಕಾದ್ರೆ ಅಂದರೆ ಒಂದೆರಡು ಮಾರು ಬಸ್ ಇತ್ತು. ಆ ಬಸ್ಸಿಗೆ ನಾವು ಸೈಡ್ ಹಾಕ್ಕೊಂಡು ಮುಂದೆ ಹಂಪ್ಸು ಇರುತ್ತೆ, ಸ್ವಲ್ಪ ಸ್ಲೋ ಆಗಿ ಇಳಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ ಹಂಪ್ಸಿಗೆ ಇಳಿಯುವಾಗ ನಮ್ಮ ಗಾಡಿ ಕಾರ್ನಲ್ಲಿ ಬಂದಿರೋದು, ಅದು ಸ್ಲೋ ಆಗಿ ಮಾಡ್ಕೊಂಡು ಇಳಿಸ್ದಿದ್ವಿ. ಅದಾದಮೇಲೆ ಬ್ಯಾಕ್ ಸೈಡಿಂದ ಆ ಬಸ್ಸು ನಾವೇನು ಸೈಡ್ ಮಾಡ್ಕೊಂಡು ಬಂದಿದ್ವಲ್ಲ, ಆ ಬಸ್ಸು ತುಂಬಾ
ಸ್ಪೀಡಿತ್ತು. ಆ ಸ್ಪೀಡಿಗೆ ನಾವು ಸ್ಲೋ ಆಗಿ ಇಳಿತಾ ಇದ್ವಿ. ನಮಗೆ ಗೊತ್ತಿದೆ ಹಂಪ್ಸ್ ಇದೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಹಂಪ್ಸ್ ಇದೆ ಅಂತ ಅನ್ನೋದು ಮೈಂಡಲ್ಲಿ ಇಲ್ಲೇ ಇಲ್ಲ. ಅವಾಗ ಏನು ಮಾಡಿದ್ರು, ಹಿಂದೆ ಬ್ಯಾಕ್ ಸೈಡ್ ಬಂದುಬಿಟ್ಟು ಜೋರಾಗಿ ಡ್ಯಾಶ್ ಹೊಡೆದ್ಬಿಟ್ರು. ನಮ್ಮ ಗಾಡಿ ಏನಿದೆ ಎರಡು ಮಾರು ದೂರ ಹೋಗಿ ನಿಂತ್ಕೊಂಡ್ಬಿಟ್ಟಿದೆ. ಫುಲ್ ಗಾಡಿ ಕೂನಾನೇ ಸಿಗ್ತಾ ಇಲ್ಲ ನಮಗೆ. ಒಳಗಡೆ ಕೂತ್ಕೊಂಡಿದ್ದೀವಿ, ಏನೋ ಹಂಪ್ಸ್ ಇದೆ, ಸ್ವಲ್ಪ ನಾವೇ ಸ್ಪೀಡ್ ಬಂದಿದ್ದೀವಿ ಏನೋ, ಅಥವಾ ಈ ಥರ ಹಂಪ್ಸ್ ಅಂದಮೇಲೆ ಮೇಲ್ಗಡೆ ಕೆಳಗಡೆ ಹಾರಿಬಿಟ್ಟು ಈ ಥರ ಆಗಿಬಿಟ್ಟಿದೇನೋ ಅಂತೇಳ್ಬಿಟ್ಟು ಅಷ್ಟೇ ಕೂತ್ಕೊಂಡಿದ್ವಿ. ಡೋರ್ ಲಾಕ್ ತೆಗಿತೀನಿ, ತೆಗಿತಾನೇ ಇಲ್ಲ. ಫುಲ್ ಎಲ್ಲರೂ ಒಳಗಡೆನೆ ಕವರ್ ಆಗಿಬಿಟ್ಟಿದ್ದೀವಿ. ಬಟ್ ಡ್ಯಾಶ್ ಹೊಡೆದಾಗ ಫುಲ್ ಏನೋ ಒಂಥರ ಫುಲ್ ಶಾಕ್ ಆಗಿಬಿಡ್ತು. ರಿಯಲ್ಲಿ ನನ್ನ ಲೈಫ್ನಲ್ಲಿ ಫಸ್ಟ್ ಟೈಮ್ ನಾನು ಆ್ಯಕ್ಸಿಡೆಂಟ್ನಲ್ಲಿ ಈ ಥರ ಸಿಚುವೇಶನ್ನಲ್ಲಿ ಬಚಾವಾಗಿರೋದು. ಅವತ್ತಿನ ಡೇ ಲಕ್ಕಿ ಅಂತ ಹೇಳ್ಬೋದು. ನಾವು 4 ಜನ, ನಮ್ಮ ಫ್ಯಾಮ್ಲಿ ಇರೋದು ಚಿಕ್ಕ ಫ್ಯಾಮ್ಲಿ. Because ನಮ್ಮ ಯಜಮಾನ್ರು ಒಬ್ಬರೇ, ನಮ್ಮ ಅಣ್ಣನೂ ಕೂಡ ಅವ್ರ ಫ್ಯಾಮ್ಲಿಯಲ್ಲಿ ಅವನು ಒಬ್ಬನೇ. ಅಣ್ಣ ತಂಗಿ ಅಕ್ಕ ತಂಗಿ ಸೊ ಯಾರೂ ಇಲ್ಲ, ಇರೋದು ಒಬ್ರೊಬ್ಬರೇ. ನನ್ನ ಯಜಮಾನ್ರು, ನಾನು ಕೂಡ ನಮ್ಮ ಮನೆಗೆ ಒಬ್ಬಳೇ ಸೊಸೆ, ಅವಳು ಕೂಡ ಒಬ್ಬಳೇ ಸೊಸೆ. ಅವಳಿಗೆ 2 ಮಕ್ಕಳಿದೆ, ನನಗೂ ಕೂಡ 2 ಮಕ್ಕಳಿದೆ. ಅವಳಿಗೆ 2 ಗಂಡು ಮಕ್ಕಳಿದೆ. ಸೊ ನನಗೆ ಒಂದು ಗಂಡು ಮತ್ತು ಒಂದು ಹೆಣ್ಣಿದೆ. ನಮ್ಮ ಚಿಕ್ಕ ಕುಟುಂಬ. ಸೊ ಅಷ್ಟೊಂದು ದೊಡ್ಡ ಕುಟುಂಬ ಏನು ಅಲ್ಲ, ಅಂದರೆ ರಿಲೇಷನ್ದಲ್ಲಿ ಇದೆ ದೊಡ್ಡ ಕುಟುಂಬ, ಬಟ್ ಇರೋದು ಲೈಫ್ನಲ್ಲಿ ಆ ಥರನೇ ಸಿಂಪಲ್ಲಾಗಿರೋದು. ಸೊ ನಾವಿಬ್ಬರು ಅವರಿಬ್ಬರು ಸೇರಿ ಅವ್ರ ಗಾಡಿಯಲ್ಲಿ ಹೋಗ್ತಾ ಇದ್ವಿ. ಈ ಥರ ಡ್ಯಾಶ್ ಹೊಡೆದಾಗ ನಮ್ಮ ಏನು 2 ಮಾರು ದೂರ ಹೋಗಿ ನಿಂತ್ಕೊಂಡ್ಬಿಡ್ತು. ನಿಂತ್ಕೊಳ್ಳೋಣ ಫುಲ್ ಶಾಕ್, ಒಂದು ಮೈಂಡ್ ಒಳಗಡೆ ಫುಲ್ ಎಲ್ಲ ನಮಗೇನಂದ್ರೆ ಏನು ಹೇಳ್ತೀವಿ, ಒಂದು ಡಬ್ಬಿಯಲ್ಲಿ ಕಲ್ಲು ಹಾಕಿ ಅಳಗಾಡಿಸಿದಾಗ ಯಾವ ರೀತಿ ಆಗುತ್ತಲ್ವ, ತಿರ್ಗಾ ಮುರ್ಗ ತಿರ್ಗಾ ಮುರ್ಗ ಆ ಥರ ಆಗ್ಬಿಡ್ತು ಒಂದೇ ನಿಮಿಷದಲ್ಲಿ. ನನಗೆ ನಾನು ಕೂತಿರೋದು ಕಡೆನೇ ಡ್ಯಾಶ್ ಬಂದು ಹೊಡೆದ್ಬಿಟ್ಟಿದ್ದೆ. ನನ್ನ ಬಾಜು ನಮ್ಮ ಅತ್ತಿಗೆ ಇದ್ದರು. ಸೊ ಅವರು ನಾವು ಹಿಂದೆ ಕೂತಿದ್ವಿ. ನಮ್ಮ ಅಣ್ಣ ಗಾಡಿ ನಡೆಸ್ತಾ ಇದ್ದ, ಮುಂದೆ ನಮ್ಮ ಯಜಮಾನ್ರು ಕೂತಿದ್ರು. ಡ್ಯಾಶ್ ಹೊಡೆದಾಗ ಎಷ್ಟು ಸ್ಪೀಡಲ್ಲಿ ಹೊಡೀತು ಅಂದರೆ ಹಿಂದಿನ ಕಾರಿನ ಡಿಕ್ಕಿ ಆಮೇಲೆ ಲೈಟು ಪೂರ್ತಿ ಫುಲ್ಲು ಡ್ಯಾಮೇಜ್ ಆಗಿ ಮುದುಡಿ ಮಾಡ್ಕೊಂಡು ಬಂದು ನಮ್ಮ ಸೀಟಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿದೆ. ಈ ಥರ ಡ್ಯಾಶ್ ಹೊಡೆದಿರೋದು ಫಸ್ಟ್ ಟೈಮ್ ನಾನು ಆ ಥರ ಸಿಚುವೇಷನಲ್ಲಿ ತುಂಬಾ ಶಾರ್ಪಾಗಿ ತುಂಬಾ ಕಾನ್ಫಿಡೆಂಟಾಗಿ ಇದ್ದಿದ್ದು. ಆ ಟೈಮ್ನಲ್ಲಿ ನಿಂತ್ಕೊಂಡ ತಕ್ಷಣ ಬ್ಯಾಕ್ ಸೈಡ್ ನೋಡ್ತೀನಿ ಗಾಡಿ, because ಅದು ಬಸ್ಸು, ಗೌರ್ಮೆಂಟ್ ಬಸ್ಸು. ಸೊ ಏನೋ ಆಯ್ತಪ್ಪ ಅಂತ ಹೇಳಿಬಿಟ್ಟು ಲಾಕ್ ತೆಗಿತೀನಿ, ಫುಲ್ ಲಾಕ್ ಆಗಿಬಿಟ್ಟಿದೆ, ಏನೂ ಕೂಡ ಓಪನ್ ಆಗ್ತಾಯಿಲ್ಲ, ಲಾಕ್ ಓಪನ್ ಆಗ್ತಾಯಿಲ್ಲ. ವಿಂಡೋಸ್ ಅದು ಫುಲ್ ಪುಡಿ ಪುಡಿ, ಎಲ್ಲ ಗ್ಲಾಸ್ ಎಲ್ಲ ಫುಲ್ ಪುಡಿ ಪುಡಿ ಆಗಿಬಿಟ್ಟಿದೆ. ನಾನು ನೋಡ್ಕೋತೀನಿ, ನನಗೇನೂ ಆಗಿಲ್ಲ. ಸೊ ನಮ್ಮ ಅತ್ತಿಗೆಗೆ ತುಂಬ ಡ್ಯಾಮೇಜ್, ಅಂದ್ರೇನು ಬ್ಯಾಕ್ ಸೈಡೆಲ್ಲ ಗುದ್ಬಿಟ್ಟು ಪ್ರೆಷರ್ಗೆ ತಲೆ ಎಲ್ಲ ತಿರುಗ್ತಾ ಇತ್ತು. ಅವಳನ್ನು ಹಿಡ್ಕೊಂಡಿದ್ದೀನಿ. ಆ ಸಮಯದಲ್ಲಿ ನನ್ನನ್ನು ಬಿಟ್ಟು ಅವಳನ್ನು ಹಿಡ್ಕೊಂಡಿದ್ದೀನಿ. ಏನಾಯಿತು ನಿನಗೆ, ನನಗಂತೂ ಏನೂ ಆಗಿಲ್ಲ, ಸೊ ನಿನಗೆ ಏನಾಯಿತು ಅಂತ ಹೇಳ್ಬಿಟ್ಟು ಅವಳಿಗೆ ಹಿಡ್ಕೊಂಡಿದ್ದೀನಿ.
ಅವಳನ್ನು ನೋಡಬೇಕು, ಫುಲ್ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಫುಲ್ ಚಕ್ರ ಚಕ್ರ ಬರ್ತಾಯಿತ್ತು. ಆಮೇಲೆ ಅವ್ಳ ಕಡೆಯಿಂದ ಡೋರು ಓಪನ್ ಆಯಿತು. ಆ ಕಡೆಯಿಂದ ಬಂದು ಕೆಳಗಡೆ ಇಳಿದು ಹೊರಗೆ ಬಂದು ನಿಂತ್ಕೊಂಡು ನೋಡ್ತೀವಿ. ಫುಲ್ ರೋಡ್ನಲ್ಲೆಲ್ಲ ಗಾಡಿ ಟಯರ್ ಎಷ್ಟು ಸ್ಪೀಡಲ್ಲಿ ಬ್ರೇಕ್ ಹಾಕಿದ್ದಾರೆ ಅಂದರೆ ಅರ್ಧ ಟಯರ್ ಪೂರ್ತಿ ಬರ್ರಂತ ಎಳೆದ್ಬಿಟ್ಟು ಟಯರ್ ಕೂಡ ಕಿತ್ತಿತ್ತು ಬಸ್ಸಿಂದು. ಅಷ್ಟು ಸ್ಪೀಡಲ್ಲಿ ಬ್ರೇಕ್ ಹಾಕಿದ್ದಾರೆ. ಇನ್ನು ಬ್ರೇಕ್ ಹಾಕಿದ್ದಿಲ್ಲ ಅಂತಂದರೆ ನಮ್ಮ ಮೇಲೆ ಹೈಕೊಂಡು ಹೋಗ್ಬಿಡೋದು. ನಮ್ಮ ಮುಂದೆ ಗಾಡಿ ಇರಲಿಲ್ಲ, ಬಟ್ ನಾವು ಕೂಡ ಜಸ್ಟ್ ಮಿಸ್ಸು. ಮುಂದೆ ಗಾಡಿ ಇತ್ತು, ಹಿಂದೆ ಕೂಡ ಡ್ಯಾಶ್ ಹೊಡೆದಿದ್ರೆ ಫುಲ್ ನಾವು ಕೂಡ 4 ಜನ ಹೋಗ್ಬಿಡ್ತಾ ಇದ್ವಿ ಅವತ್ತಿನ ಡೇ. ನಾವು ಹೋಗ್ತಿರೋ ಸಿಚುವೇಶನ್ ಬಂದುಬಿಟ್ಟು ನಮ್ಮ ಮನೆಗೆ ಹೋಗ್ತಾ ಇದ್ವಿ, ತಾತ ತೀರ್ಕೊಂಡಿದ್ದಾನೆ ಅಂತ ಆ ಮೈಂಡಲ್ಲೇ ನಾವು ಇದ್ದಿದ್ವಿ. ನಾವು ಕೂಡ ಸ್ಲೋ ಆಗಿ ಹೋಗ್ತಾ ಇದ್ವಿ. ಇಂಥ ಸಮಯದಲ್ಲಿ ಫಾಸ್ಟ್ ಬೇಡ, ಸ್ಲೋ ಆಗಿ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಹೋಗ್ತಾ ಇದ್ವಿ. ಸೊ ಆ ಥರದ ಸಿಚುವೇಶನಲ್ಲಿ ಬಂದುಬಿಟ್ರು. ಆವಾಗಲೂ ಕೂಡ ನಮಗೆ ಏನು ಅನ್ನಿಸ್ತು ಅಂತಂದರೆ ಆ ಥಾಟ್ ಬರಬಾರ್ದು, ಬಟ್ ಆದರೂ ಕೂಡ ಆ ಥಾಟ್ ಬಂತು, ಏಕೋ ಗೊತ್ತಿಲ್ಲ. ಅವ್ರಿಗೆ ಬಸ್ಸಿನವರಿಗೆ ನಾವು ಕೂಡ ಒಂದು ಮಾತು ಈ ಥರ ನಾವು ಅಂದ್ಕೊಂಡ್ವಿ, ನಮ್ಮ 4 ಜನದಿಂದ ಬಸ್ನಲ್ಲಿ ಎಷ್ಟೋ ಜನ ಇರ್ತಾರೆ, ಅವರು ಕೂಡ ಏನಾದರೂ ಆದರೆ ಹೇಗೆ, ಮತ್ತು ಅಷ್ಟೊಂದು ಫ್ಯಾಮ್ಲಿ ಇರುತ್ತೆ, ಅವರು ಅಷ್ಟು ಫ್ಯಾಮ್ಲಿಗೆ ಏನಾದರೂ ಆದರೆ ಹೇಗೆ, ನಮ್ದಿರೋದು 2 ಫ್ಯಾಮ್ಲಿ, ಏನಾಗಲ್ಲ ಅಂತ ಸಿಚುವೇಶನ್ ಬಂದರೆ ಹಾಯ್ಸ್ಕೊಂಡು ಹೋಗ್ಬಿಡೋದೆ. ನಾವು ಹಾಗೆ ಅಂದ್ಕೊಂಡ್ವಿ, ಅವ್ರಿಗೆ ಕೂಡ ಹಾಗೆ ಆ ಸಮಯದಲ್ಲಿ ಹೇಳಿದ್ವಿ. ಅಂಥ ಸಿಚುವೇಶನಲ್ಲಿ ಬ್ರೇಕ್ ಹಾಕಿ ಉಳಿಸಿದ್ದೀರ ಅಂದರೆ ನಾವು ನಮ್ಮ ಲಕ್ಕು ಚಲೋ ಇದೆ, ಮತ್ತು ನೀವು ಉಳ್ಸೋಕ್ಕೋಗಿ ಪಲ್ಟಿ ಹೊಡೆದು ಬಸ್ ಕೆಳಗಡೆ ಬಿದ್ದು ಎಲ್ಲರಿಗೂ ಏನಾದರೂ ಆಗಿ ಈ ಥರ ಮಾಡೋದಕ್ಕಿಂತ ನಮ್ಮ ಮೇಲೆ ಹಾಯ್ಸ್ಕೊಂಡು ಹೋಗಿದ್ರೆ ಪರವಾಗಿಲ್ಲ, ನಮ್ದು 2 ಫ್ಯಾಮ್ಲಿ ಇತ್ತು ಅಷ್ಟೇ, ನಿಮ್ಮದು ಫುಲ್ ಎಷ್ಟೊಂದು ಜನ ಇರ್ತಾರೆ ಬಸ್ಸಲ್ಲಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಆ ಸಮಯದಲ್ಲೂ ಕೂಡ ಫುಲ್ ಶಾಕ್ ಆಗಿಬಿಡ್ತು ನಮಗೆ, ಏನು ಹಿಂಗೆ ಹೇಳ್ತಾ ಇದ್ದಾಳಲ್ವ. ನಮ್ಮ ಅತ್ತಿಗೆ ಕೂಡ ಹಾಗೆ ಶಾಕ್ ಆಗಿಬಿಟ್ರು ಅವರು, ಏನು ನೀ ಹಿಂಗೆ ಮಾತಾಡ್ತಾ ಇದೀಯಲ್ಲ ಅಂತೇಳ್ಬಿಟ್ಟು. ಸಡನ್ಲಿ ಮತ್ತೆ ಹಾಗೆ ಅನಿಸೋದು, ಎಷ್ಟೋ ಜನ ಫ್ಯಾಮ್ಲಿ ಇರುತ್ತೆ, ನಮ್ಮದು 2 ಇರುತ್ತೆ, ಯಾರಾದರೂ ನೋಡ್ಕೋತಾರೆ ಮಕ್ಕಳನ್ನು. ಸೊ ಅಲ್ಲಿ ಎಷ್ಟೊಂದು ಜನ ಇರ್ತಾರೆ, ಅವ್ರಿಗೇನಾದರೂ ಆದರೆ ಏನಾಯಿತು ಸಿಚುವೇಶನ್ ಗೊತ್ತಿಲ್ಲ, ನಮ್ಮ ತಪ್ಪು ಅವ್ರ ತಪ್ಪು ಏನೂ ಗೊತ್ತೇ ಇಲ್ಲ, ಆ ಥರ ಆಗ್ಬಿಡ್ತು. ಇಲ್ಲಿ ಮೇಲ್ಗಡೆ ಫೋಟೋ ಹಾಕಿರ್ತೀನಿ ನೋಡಿ, ನಮ್ಮದು ಕಾರಿಂದು ಮತ್ತು ಬಸ್ಸಿಂದು. ಬಸ್ಸಿಂದು ಕೂಡ ಒಂದು 2 ಮಾರು ಟೈರ್ ಎಳೆದ್ಬಿಟ್ಟಿದೆ, ಅದು ಕೂಡ ಫುಲ್ ಶಾಕ್. ಅಂದರೆ ಎಷ್ಟು ಸ್ಪೀಡಲ್ಲಿ ಬ್ರೇಕ್ ಹಾಕಿರಬಾರ್ದು, ಹೌದಲ್ವ? ಸೊ ಈ ಥರ ಸಿಚುವೇಶನ್ ಅವತ್ತಿನ ದಿನ ನಡೆದಿರೋದು. ನಾವು ಕೆಳಗಡೆ ಇತ್ಕೊಂಡ್ವಿ, PSI ಬಂದರು, ಎಲ್ಲರೂ ಪೊಲೀಸ್ ಸ್ಟೇಷನ್ ಎಲ್ಲರೂ ಬಂದರು, ಎಲ್ಲರೂ ನೋಡಿದ್ರು. ಆಮೇಲೆ ದಾರಿಯಲ್ಲಿ ಹೋಗುವಾಗ ಬರುವಾಗ ಎಲ್ಲರೂ ನಿಂದಿರಿಸ್ಬಿಟ್ಟು ಏನಾಯಿತು ಏನಾಯಿತು ಅಂತ ಕೇಳೋರು. ಅವ್ರಿಗೂ ಕೂಡ ದೊಡ್ಡ thanks. ಆ ಸಮಯದಲ್ಲಿ ಎಲ್ಲರೂ ನಿಂದಿರಿಸ್ಬಿಟ್ಟು ಏನಾಗಿದೆ ಹೇಳಿ, ಇಲ್ಲದೆ ಹೋದರೆ ಆಂಬುಲೆನ್ಸ್ ಕರ್ಸೋಣ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಕೇಳಿದರು. ನಾನು ತುಂಬ ಚೆನ್ನಾಗಿದ್ನಲ್ವ, ಸೊ ನನಗೆ ಈ ಥರ ನಾಟಕ ಮಾಡೋದು, ಏನೂ ಆಗಿಲ್ಲ ಅಂದ್ರೆ ಆಗಿದೆ ಅಂತ ಹೇಳ್ಬಿಟ್ಟು ನಾಟಕ ಮಾಡೋದು, ಸುಳ್ಳು ಸುಳ್ಳು ಈ ಥರ ನಂಗೆ ಬರೋದೇ ಇಲ್ಲ. ಆಗಿದ್ದರೆ ಆಗಿದೆ ಅಂತ ಹೇಳ್ಬಿಡ್ತೀನಿ, ಇಲ್ಲದೆ ಹೋದರೆ ಏನೂ ಆಗಿಲ್ಲ, ಯಾಕೆ ಅಷ್ಟೊಂದು ಭಯ ಪಡೋದು, ಬೇಡ ಅಂತ ಹೇಳ್ಬಿಡ್ತೀನಿ. ಈ ಥರನೇ ಇರೋದು. ಆವಾಗ ನಮಗೇನೂ ಆಗಿಲ್ಲ ಅಲ್ವಾ, ಸೊ 4 ಜನ ತುಂಬಾ ಸೇಫ್ ಆಗಿದ್ದೀವಿ. ಅಂಥ ಸಿಚುವೇಶನ್ನಲ್ಲಿ ನಮಗೆ ಜಗಳ ಆಡಬೇಕು ಅವ್ರ ಜೊತೆ, ಈ ಥರ ಏನೂ ಬರಲೇ ಇಲ್ಲ. ಹೋಗಲಿ ಬಿಡಿ, ಗಾಡಿ ಏನೋ ಹೋಯ್ತು ಹೋಗಲಿ ಬಿಡಿ, ಮತ್ತೆ ನಾವು ಗಾಡಿ ತೊಗೋಬೋದು. ಸೊ ನಮ್ಮದು ಪ್ರಾಣ ಕೂಡ ಉಳಿದಿದೆ ಅನ್ನೋದು ನಮಗೆ ತುಂಬಾ ಖುಷಿ ಕೊಟ್ಟದ್ದು. ಅದಕ್ಕೋಸ್ಕರ ಅಷ್ಟೊಂದು ರೇಗಕ್ಕೆ ಹೋಗಲಿಲ್ಲ. ಅವರು ಕೂಡ ಸ್ವಲ್ಪ ಮಾತಾಡಿಕೊಂಡು ಏನೇನು ಕೆಲಸ ಪ್ರೊಸೀಜರ್ ಇದೆ ಅದು ನಡೆಸ್ಕೊಂಡು ಅವರು ಕೂಡ ಹೋದರು. ಸೊ ಅವತ್ತಿನ ಡೇ ಏನಾದರೂ ಮಿಸ್ ಆಗಿ ಹೋಗಿತ್ತು ಅಂದರೆ ಸೊ ಇವತ್ತು ನಾವು ಇರ್ತಾ ಇರಲಿಲ್ಲ, ಹೋಗಿಬಿಟ್ಟಿರೋರು. ಈ ಕಡೆ ಒಂದು ಟೆನ್ಷನ್, ನಾವು ಆ ಸಮಯದಲ್ಲಿ ಊರಲ್ಲಿ ಹೇಳಿಲ್ಲ, ಸ್ವಲ್ಪ ಲೇಟ್ ಮಾಡಿ ಬಂದ್ವಿ. 9:30 ಬಿಟ್ಟಿರೋರು 1:30ಗೇನೋ ಬಂದು ಊರಿಗೆ ಹತ್ವಿ. ಬಟ್ ಅಲ್ಲಿಂದ ಬರಬೇಕಾದ್ರೆ ಕಾರಲ್ಲಿ 1 ಅವರ್ ಮಾತ್ರ ಜರ್ನಿ ಇರೋದು. ಸೊ 1 ಅವರ್ ಇರೋರು 1:30ಗೆ ಬಂದಿದ್ದರಿಂದ ಎಲ್ಲರೂ ಕೂಡ ಏನು ಈ ಟೈಮಲ್ಲಿ ಬಂದಿದೆಯಾ, ಟೈಮ್ ಆಗಿದೆ ಅಂಥೇಳಿ ಹೇಳಿರೋರು. ಬಟ್ ಅವ್ರು ಯಾರಿಗೂ ನಾವು ವಿಷಯಗಳನ್ನು ಹೇಳಿಲ್ಲ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಇಲ್ಲದೆ ಹೋದರೆ ಎಲ್ಲರೂ ನಮ್ಮ ಚಿಂತೆನೇ ಮಾಡ್ತಾ ಇದ್ದಿದ್ರು ಅವತ್ತು. ಸೊ ಅವತ್ತಿನ ಡೇ ಈ ಥರ ಆಯ್ತಲ್ವ, ಹಾಗಾಗಿ ಅವತ್ತು ನಮ್ಮದು ಆ್ಯನಿವರ್ಸರಿ ಡೇ ಬೇರೆ ಇತ್ತು, ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಏನೋ ಒಂದು ಏನೋ ಗಾಡ್ is great ಅಂತ ಹೇಳ್ಬೋದು. ಅವತ್ತು ನಮ್ಮೆಲ್ಲರ ಲೈಫು ಉಳಿದಿದೆ. ಅದಕ್ಕೋಸ್ಕರ ಕಾರಿಂದು ಏನು ಕೆಲಸ ಇರುತ್ತೋ ನಮ್ಮ ಅಣ್ಣ ನೋಡ್ಕೊಂಬಿಡ್ತಾರೆ ಅವರು. ಅಷ್ಟೊಂದು ಅವ್ರ ಜೊತೆ ರ್ಯಾಶಾಗಿ ಮಾತಾಡೋದು ಈ ಥರ ಆ ಸಿಚುವೇಶನ್ದಲ್ಲಿ ಡ್ರೈವರ್ಗೆ ಹೊಡೆಯೋಕ್ಕೆ ಹೋಗ್ತಾರೆ ಎಷ್ಟೋ ಜನ. ಬಟ್ ನಮ್ಮ ಅಣ್ಣ ಆ ಥರ ಮಾಡಲಿಲ್ಲ. Because ಗಾಡಿ ಹೋದರೆ ಮತ್ತೆ ಸಿಗುತ್ತೆ, ಬಟ್ ನಮ್ಮ ಪ್ರಾಣ ಉಳಿದಿದೆ, ಅವರು ಕೂಡ ಸೇಫ್ ಆಗಿದ್ದರೆ ಅಷ್ಟೇ ಮುಖ್ಯ ಅಂತ ಹೇಳಿದರು. ನಮಗೂ ಕೂಡ ಅಷ್ಟೇ ಬೇಕಾಗಿರೋದು. ಹಾಗಾಗಿ ಅವ್ರಿಗೂ ಕೂಡ ಸಮಾಧಾನ ಮಾಡಿಸ್ಬಿಟ್ಟು ಕಳಿಸಿದ್ವಿ. ಅವರು ಕೂಡ ಏನೂ ಅಲ್ಲಿಲ್ಲ, ಅವ್ರಿಗೆ ಫುಲ್ ಭಯ ಆಗ್ಬಿಟ್ಟಿತ್ತು. Because ಯಾಕಂದರೆ ಗೊತ್ತಿರೋದವರು ಏನಾದರೂ ಆದರೆ ಅವ್ರ ಲೈಫ್ ಇರುತ್ತೆ, ಅವ್ರ ಫ್ಯಾಮ್ಲಿ ಇರುತ್ತೆ. ಸೊ ಈ ಥರ ನಾವು ಥಿಂಕ್ ಮಾಡ್ತೀವಿ. ಆ ಥರ ನಮಗೆ ಅವಾಗ ಅದೇ ಥರ ಬಂದಿರೋದಷ್ಟೇ, ಇದ್ರ ಬಿಟ್ಟು ಬೇರೆ ಏನಿಲ್ಲ. ಸೊ ನಾವು ಸಮಾಧಾನ ಮಾಡಿ ಮಾತಾಡಿಸ್ಕೊಂಡು ಊರಿಗೆ ಬಂದ್ವಿ. ಅವರು ಕೂಡ ಸಮಾಧಾನವಾಗಿ ಹೋದ್ರು. ಫುಲ್ ಅವತ್ತು ಏನು ಬಸ್ಸಿನವರು ಫುಲ್ ಶೇಕ್ ಆಗಿಬಿಟ್ಟಿದ್ರು, ಏನಾಯ್ತೇನೋ. ಸೊ ಫುಲ್ ಬಂದು ನಮ್ಮ ಕಾರ್ ನೋಡಿ ಮಾಡಿ ನಮ್ಮ ಕೆಳಗಿಳಿಸಿ ಈ ಥರ ಎಲ್ಲ ಸೇಫ್ಟಿಯಾಗಿ ಕೆಳಗೆ ಕೂತ್ಕೋರಿ, ನೀರು ತಂದ್ಕೊಳ್ಳಿ, ಈ ಥರ ಎಲ್ಲ ಮಾಡಿದ್ರು ಅವರು ಬಸ್ಸಿನವರು. ನಮಗೆ ಒಂಥರ ಏನೋ ಅನ್ನಿಸ್ತು, ಇರಲಿ ಬಿಡು, ನಮ್ಮಿಂದ ಅವ್ರು ಉಳಿದಿದ್ದಾರೆ, because ಇಲ್ಲದೆ ಹೋದರೆ ಅವರಿಂದ ನಾವು ಉಳಿದಿದ್ದೀವಿ, ಇಬ್ಬರು ಉಳಿದಿದ್ದೀವಿ ಈ ಥರ ಅನ್ನಿಸ್ಬಿಡ್ತು. ಹಾಗಾಗಿ ನಾವೇನು ಅಷ್ಟೊಂದು ರಿಸ್ಕ್ ತೊಗೊಂಡು ಜಗಳ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ಸಮಾಧಾನ ಮಾಡಿಬಿಟ್ಟು ಊರಿಗೆ ಬಂದ್ವಿ. ಊರಿಗೆ ಬಂದಮೇಲೆ ನಮ್ಮ ತಾತಂದು ಎಲ್ಲ ಕ್ರಿಯೆ ಎಲ್ಲ ನಡೀತು, ಅಂತ್ಯಕ್ರಿಯೆ ಎಲ್ಲ ಆಯಿತು. ಸೊ ಅದಾದಮೇಲೆ ಹೇಳಿದ್ವಿ ಎಲ್ರಿಗೂ ಈ ಥರ ಆಯಿತು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿದೆ ಅಂತ ಹೇಳಿಬಿಟ್ಟು ಹೇಳಿದ್ವಿ. ಅದಾದಮೇಲೆ ಇಲ್ಲೇ ಇರಲಿಲ್ಲ, ಮತ್ತೆ ಊರಿಗೆ ಹೋದ್ವಿ. ಸೊ ಇಷ್ಟು ಅವತ್ತಿನ ಡೇ ನಡೆದಿರುವಂಥ ಘಟನೆ. ಸೊ ಅಂಥ ಸಮಯದಲ್ಲಿ ಇದೆಲ್ಲ ಮಾಡೋದಕ್ಕೆ ಹೇಗೆ ಸಾಧ್ಯ ಅಲ್ವಾ? ಸೊ ಬಿಟ್ಟಿದ್ದೀವಿ ಅಂದಮೇಲೆ ಬಿಟ್ಟಿರೋದು ಒಳ್ಳೆಯದು ಅಂದ್ಕೊಂಡ್ವಿ. ಅದಕ್ಕೋಸ್ಕರ ಅವತ್ತಿನ ಡೇದು ಇವತ್ತು ಗಿಫ್ಟ್ ತಗೊಂಬಂದು ಕೊಟ್ಟಿದ್ದಾರೆ. ಕರ್ಮ. ಯಾಕಂದರೆ ಅವ್ರಿಗೆ ಕೊಡಬೇಕು ಕೊಡಬೇಕಂತ ಅನ್ಸಿದ್ರೆ ಯಾವಾಗಲಾದರೂ ಒನ್ ಡೇ ಒಂದಿನ ಕೊಟ್ಬಿಡ್ತಾರೆ. ಸೊ ತುಂಬ ಖುಷಿ ಆಯಿತು. ಇಲ್ಲದೆ ಹೋದರೆ ಅವತ್ತು ಹೋಗಿದ್ದು ಈ ಗಿಫ್ಟು ಇರ್ತಾ ಇರಲಿಲ್ಲ, ಸೊ ನಾವು ಕೂಡ ಇರ್ತಾ ಇರಲಿಲ್ಲ. ನಿಮಗೂ ಕೂಡ ಒಂದು ಸಜೆಷನ್ ಈ ವಿಡಿಯೋದಿಂದ ಅಥವಾ ನಾನು ಹೇಳಿರೋದ್ರಿಂದ ನಿಮ್ಗೇನು ಅರ್ಥ ಆಗುತ್ತೆ. ಆಮೇಲೆ ಸೊ ಈ ವಿಡಿಯೋ ಮಾಡೋದಕ್ಕೆ ಕಾರಣ, ಮುಖ್ಯ ಉದ್ದೇಶ ಏನಂತಂದರೆ ಏನಿಲ್ಲ, ಎಲ್ಲರೂ ರ್ಯಾಶಾಗಿ ಓಡ್ಸೋಕೆ ಹೋಗಬೇಡಿ. Because ಒಂದೊಂದು ಸಾರಿ ಆಗುತ್ತೆ. ಆ ಟೈಮ್ನಲ್ಲಿ ಬಚಾವಾಗಿದ್ದರೆ ಅಷ್ಟೊಂದು ರಿಸ್ಕ್ ತೊಗೊಂಡು ಅವ್ರ ಮೇಲೆ ಹಲ್ಲೆ ಮಾಡೋದು ಬೇಕಾಗಿಲ್ಲ. ಸೊ ಉಳಿದಿರೋದ ಗ್ರೇಟ್ ಅಂದ್ಕೊಂಡು ಜೀವನಾನ ಕಳಿಬೇಕು. ಸೊ ನಾವು ಕೂಡ ಉಳಿದಿರೋದು ತುಂಬಾ ಗ್ರೇಟು. ಎಲ್ಲರೂ ತುಂಬ ಲಕ್ಕಿ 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 ಅಂತೇಳಿ ಹೇಳ್ತಾಯಿದ್ರು. Because I am ಲಕ್ಕಿನೇ, ಅದು ಲೈಫಲ್ಲಾಗಿರ್ಬೋದು, ಸೊ ಆ ಥರ ಸಿಚುವೇಷನಲ್ಲಾಗಿರ್ಬೋದು, I am very lucky. ನಮ್ಮ ಯಜಮಾನ್ರು ಹೇಳೋರು, ಅಕ್ಷರ ನಾನು ಫುಲ್, ನಮ್ಮ ಅತ್ತೆಗೆ ತುಂಬ ಭಯ, ಈ ಥರ ಏನಾದರೂ ಸಿಚುವೇಷನ್ ಆಯಿತು ಅಂದರೆ ಅವ್ರು ತುಂಬ ಭಯ ಪಡ್ತಾರೆ, ಅವ್ರಿಗೆ ಫುಲ್ ಫುಲ್ ವೀಕ್ ಆಗಿಬಿಡ್ತಾರೆ. ಅದಕ್ಕೋಸ್ಕರ ಇಂಥ ದೊಡ್ಡ ದೊಡ್ಡ ಇನ್ಸಿಡೆಂಟ್ ಆದರೆ ನಮ್ಮ ಅತ್ತೆಗೆ ಏನೂ ಹೇಳೋದೇ ಇಲ್ಲ. ಏನಾಗಿಲ್ಲ, ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಷ್ಟೇ ಅಂತ ಹೇಳ್ಬಿಟ್ಟು, ನಾನಂತೂ ಫುಲ್ ಆರಾಮಿದ್ದೀನಿ, ಏನಾಗಿಲ್ಲ ಅಂತ ಹೇಳ್ಬಿಟ್ಟೆ. ನಮ್ಮ ಯಜಮಾನ್ರೆಲ್ಲ ಸ್ವಲ್ಪ ದಿನ ಆದಮೇಲೆ, ಅಂದರೆ 2 ಡೇಸ್ ಆದಮೇಲೆ ಅವ್ರು ಹೇಳಿದ್ದು, ಈ ಗಿಫ್ಟು ಇರ್ತಾ ಇರಲಿಲ್ಲ, ನೀನು ಇರ್ತಾ ಇರಲಿಲ್ಲ, ನಾನು ಇರ್ತಾ ಇರಲಿಲ್ಲ, ಗೋವಿಂದ ಅಂತ ಹೇಳ್ಬಿಡೋರು. ಹೋಗಲಿ ಬಿಡಿ, ಹೋಗಿದೆ ಆಗಿದೆ, ಹೋಗಲಿ ಬಿಡಿ ಅಂತ ಹೇಳ್ಬಿಟ್ಟು ಲೈಫ್ ಲೀಡ್, ಲೈಫ್ನಲ್ಲಿ ಇದೆಲ್ಲ ಬರೋದು ಮಾಮೂಲಿನೇ. ಬಟ್ ಒಳ್ಳೆಯವರಿಗೆ ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ನಮ್ಮ ಲೈಫ್ ಅಂತ ಹೇಳ್ಬೋದು ಅಷ್ಟೇ. ಓಕೆ, ಸೊ ನನ್ನ ಗಿಫ್ಟು ಈ ಥರ ಇದೆ. ಇದರಿಂದ ಅವತ್ತು ಏನಿಲ್ಲ, because ನಾನು ಗಿಫ್ಟ್ ಕೊಡಿಸ್ತೀನಿ ಅಂತಂದಿದ್ರೆ ಏನೋ ರಿಂಗ್ ಏನೋ ಕೊಡ್ಸೋರಂತೆ, ಡಿಸೈನ್ ಇದ್ದಿರೋದು. ನಾನು ಎಂದೋ ಒಂದು ಸಾರಿ ನೋಡಿದ್ನಂತೆ, ನನಗೆ ನೆನಪಿಲ್ಲ, ಅದು ತುಂಬ ಇಷ್ಟ ಇದೆ ನೋಡಿರಿ ಅಂತ ಹೇಳಿ ಬಂದಿದ್ನಂತೆ. ಆ ರಿಂಗನ್ನು ಪರ್ಚೇಸ್ ಮಾಡೋದಕ್ಕೆ ಹೋಗೋಣ ಅಂತ ಹೇಳಿದರು. ಬಟ್ ಅವತ್ತು ಹೋಗಲಿಲ್ಲ ಅಲ್ವಾ, ಹಾಗಾಗಿ ಅದಕ್ಕೋಸ್ಕರ ಇದು 2 ಗ್ರಾಮ್ದು ಗೋಲ್ಡ್ ತೊಗೊಂಬಂದು ಕೊಟ್ಟಿದ್ದೀನಿ. ಇದನ್ನು ಹಾಕಿ ಅದನ್ನು ತಗೋ, ಇಲ್ಲದೆ ಹೋದರೆ ಮತ್ತೆ ಜಾಸ್ತಿ ಅಮೌಂಟ್ ಬಿದ್ರೂ ಕೂಡ ಕೊಡ್ತೀನಿ, ಹೋಗಿ ತಗೋ ಅಂತ ಹೇಳಿದರು. ನೋಡೋಣ, ಹೋದರೆ ತೊಗೊಂಡಿರ್ತೀನಿ, ಇಲ್ಲದೆ ಹೋದರೆ ಅಷ್ಟೇ ಇಟ್ಟಿರ್ತೀನಿ. ನನಗೆ ಏನಂತಂದರೆ ಅವ್ರು ಏನೇ ತಂದು ಕೊಟ್ರು ಅದನ್ನು ಮುರಿಸ್ಬಾರ್ದು, ಆಮೇಲೆ ಕಳಿಬಾರ್ದು, ಇದು ತುಂಬಾ ನನಗೆ ಇಷ್ಟ. ಸೊ ಫ್ರೆಂಡ್ಸ್, ಈ ಸಿಚುವೇಶನ್ ಘಟನೆಯಿಂದ ನಿಮ್ಗೇನು ಅನ್ನಿಸ್ತು, ಆ ಟೈಮ್ದಲ್ಲಿ ನಾವೇನು ಮಾಡಬೇಕಾಗಿತ್ತು, ನೀವೇನು ಮಾಡ್ತಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ಏನೋ ಒಂದು ಇನ್ಸಿಡೆಂಟ್ ಆಯಿತು, ಫುಲ್ ಶಾಕು, ಖರೆ ನಿಜವಾಗ್ಲೂ full shock. Oh my god, life ಅನ್ನೋದು ಎಷ್ಟು ಶಾರ್ಟ್ ಇದೆ ನೋಡಿ. ಯಾವಾಗ ಹುಟ್ತೀವಿ, ಯಾವಾಗ ಬೆಳಿತೀವಿ, ಏನಾಗುತ್ತೆ ಲೈಫ್ನಲ್ಲಿ ಏನೂ ಗೊತ್ತಿಲ್ಲ. ಆದರೂ ಕೂಡ ಲೀಡ್ ಮಾಡಲೇಬೇಕು. ಸೊ ಬನ್ನಿ, ಈಗ ನಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆ.
ಫ್ರೆಂಡ್ಸ್, ಇನ್ನು ಈ ಸೀರೆಗೆ ಏನೇಗೆ ಫಾಲ್ ಮಾಡಿದೆ. ಸೊ ಮೊನ್ನೆ ನಾನು ಪಿಕೋ ಮಾಡಿ ಇಟ್ಕೊಂಡಿದ್ದೆ, ಬರೀ ಫಾಲ್ ಮಾಡಬೇಕಾಗಿತ್ತು ಅಷ್ಟೇ. ಸೊ ಇವಾಗ ಫಾಲ್ ಮಾಡಿದ್ದೀನಿ. ಇನ್ನು ಇಲ್ಲೊಂದಿಷ್ಟು ಸೀರೆಗಳಿದೆ, ಅದು ಕೂಡ ತೋರಿಸ್ತೀನಿ. ಅದಿಷ್ಟು ಕೆಲಸ ಆಯಿತು ಅಂದರೆ ಫಿನಿಶಪ್ಪ. ಇವತ್ತು ನಾವು ಎಷ್ಟೊತ್ತಿದ್ರೂ ಇವತ್ತು ಊರಿಗೆ ಹೋಗಲೇಬೇಕು. 4:30 ಅಥವಾ 5:30 ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಅಪ್ಪು ಅಮ್ಮ ಹೊರಗೆ ಹೋಗಿದ್ದಾರೆ, ಅವರನ್ನು ಸ್ನಾನ ಮಾಡಿಸ್ಬೇಕು. ಹೆವಿ ಕೆಲಸ. ಅಲ್ಲಿಂದ ಹೋದ್ಮೇಲೆ ಮತ್ತೆ ನೈಟು ಕೆಲಸಗಳಿರುತ್ತೆ. Because ಮನೆಯೆಲ್ಲ ತುಂಬ ಗಲೀಜಾಗ್ಬಿಟ್ಟಿರುತ್ತೆ, ಅದು ಕ್ಲೀನ್ ಮಾಡಬೇಕು. ಅದಕ್ಕೋಸ್ಕರ ಸೊ ಇಲ್ಲೊಂದಷ್ಟು ಬಟ್ಟೆಗಳಿದೆ, ಇಷ್ಟು ಪಿಕೋ ಮಾಡಿಟ್ಬಿಟ್ಟು ಹೋಗಿರ್ತೀನಿ. ಸೊ ನಮ್ಮ ಅತ್ತೆ ಇದ್ದರೆ ಅವರು ಹೇಳಿಬಿಟ್ಟು ತೊಗೊಂಡೋಗ್ತಾರೆ. ಓಕೆ, ಇಲ್ಲೊಂದಷ್ಟು ಸೀರೆಗಳನ್ನು ಕಟ್ ಮಾಡಿಟ್ಟಿದ್ದೀನಿ, ಬ್ಲೌಸ್ ಎಲ್ಲ ತೆಗೆದುಬಿಟ್ಟು. ಇನ್ನು ಇಲ್ಲೊಂದೆರಡು ಸೀರೆನೇ ಜಸ್ಟ್ ಕೊಟ್ಟು ಹೋದರು. ಸೊ ಇದನ್ನು ಕೂಡ ರೆಡಿ ಮಾಡಬೇಕು. ಇದರಲ್ಲಿ ಕೂಡ ಒಂದೆರಡು ಮೂರು ಸೀರೆಗಳಿವೆ, ಅದೆಷ್ಟು ರೆಡಿ ಮಾಡಬೇಕು. ಬಟ್ ನಾನು ಇದು ಸಪ್ರೇಟಾಗಿ ಇಟ್ಟಿರ್ತೀನಿ, ಯಾಕಂದರೆ ಎರಡು ಸೀರೆ ಸೇಮ್ ಇದೆ, ಮತ್ತು ಕನ್ಫ್ಯೂಸ್ ಆದರೆ ತುಂಬಾ ಕಷ್ಟ. ಓಕೆ ಗೈಸ್, ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ಬಿಡ್ತೀನಿ ಈಗ. ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಕೆಲಸ ಮುಗೀತು. ಅದಾದಮೇಲೆ ಉಂಡೆ ಮಾಡಿದೆವು ನಾನು ನಮ್ಮ ಅತ್ತೆ ಸೇರಿಕೊಂಡು. ಇನ್ನು ಊರಿಗೆ ಹೋಗ್ತಾ ಇದ್ದೀವಿ. ಇನ್ನು ನನಗಂತೂ ಅಲ್ಲಿ ಆಗೋದಿಲ್ಲ. ಸೊ ಮಕ್ಕಳು ಇರ್ತಾರೆ, ಸುಮ್ಮನೆ ಮಕ್ಕಳ ಜೊತೆ ಎಲ್ಲ ಎಲ್ಲಿ ಮಾಡ್ಕೊಂಡು ಕೂತ್ಕೊಂಡು ಬಿಡ್ತೀಯ, ಸುಮ್ಮನೆ ಬೇಡ ನಾನೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸೊ ಉಂಡೆ ಮಾಡಿದ್ರು. ಟೇಸ್ಟ್ ನೋಡೋಣ ಹೇಗಿದೆ ಅಂತೇಳಿ ಸ್ವಲ್ಪ ತಿಂದಿದ್ದೀನಿ, ಬಟ್ ತುಂಬ ಚೆನ್ನಾಗಿದೆ. ತುಂಬ ಸಖತ್ತಾಗಿದೆ. ಸೊ ಇನ್ನು ಹಬ್ಬ ಬಂತಲ್ವ, ಹಾಗಾಗಿ ಮನೆಯಲ್ಲಿ ತುಂಬ ಸ್ಮೆಲ್ಲು. ಉಂಡೆ, ಕರ್ಜಿಕಾಯಿ, ಆಮೇಲೆ ಬೇಸದುಂಡೆ, ರವದುಂಡೆ, ವೆರೈಟೀಸ್ ಉಂಡೆಗಳು ಸ್ವಲ್ಪ ನಮ್ಮ ಮನೆಯಲ್ಲಿ ಸ್ವಲ್ಪ ತಿನ್ನೋದು ಸ್ವಲ್ಪ ಕಡಿಮೆ. ನಾನು ನನ್ನ ಮಗಳು ಸ್ವೀಟ್ ಜಾಸ್ತಿ ತಿಂತೀವಿ, ಹಾಗಾಗಿ ನಮಗೋಸ್ಕರ ನಮ್ಮ ಅತ್ತೆ ಉಂಡೆ ಮಾಡಿದ್ರು. ನಾನು ಸ್ವಲ್ಪ ಕಟ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು ಈಗ. ಓಕೆ, ಬನ್ನಿ ಈಗ ಬೇಗ ಬೇಗ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು 4:30ಗೆಲ್ಲ ಊರಿಗೆ ಹೋಗಬೇಕು. ಟೈಮ್ ನೋಡಿ ಎಷ್ಟಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಈಗ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಂದರೆ ಹೋಗುವಾಗ ಈಸಿಯಾಗಿ ಹೋಗ್ಬೋದು, ಟೆನ್ಷನ್ ಇರಲ್ಲ. ಬರುವಾಗ ನಡೆಯುತ್ತೆ, ಹೋಗುವಾಗ ಏನಾದರೂ ಒಂದು ಬಿಟ್ಟು ಹೋಗಿರ್ತೀವಿ, ಮತ್ತೆ ನಮ್ಮ ಅತ್ತೆಗೆ ಟೆನ್ಷನ್.
ಓಕೆ ಫ್ರೆಂಡ್ಸ್, ಈಗ ನಾವು ಕೂಡ ಫುಲ್ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಈಗ ಟೈಮ್ ಬಂದುಬಿಟ್ಟು 5 ಓ ಕ್ಲಾಕ್. ಇನ್ನು 10 ನಿಮಿಷದಲ್ಲಿ ಬಸ್ ಬರುತ್ತೆ. ಇಲ್ಲಿಂದ ಹೋಗಬೇಕಾದ್ರೆ 2 ಅವರ್ಸ್ ಜರ್ನಿ ಇರೋದು. ಸ್ವಲ್ಪ ಬಸ್ ಆದರೆ ಸ್ವಲ್ಪ ಸ್ಲೋ ಆಗಿ ಹೋಗುತ್ತೆ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇದೇ ರೀತಿಯಾದಂತಹ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.